ಲಿವರ್, ಯಕೃತ್ ಅಂತ ಕರೀತಾರೆ ಕನ್ನಡದಲ್ಲಿ. ಇದನ್ನು ಸ್ವಚ್ಛವಾಗಿಟ್ಕೊಳ್ಳೋದು ಹೇಗೆ ಅಂತಕ್ಕಂಥದ್ದನ್ನು ನಾವು ಈ ದಿನದ ಸಂಚಿಕೆಯಲ್ಲಿ ನೋಡೋಣ. ಲಿವರ್ ತುಂಬ ಹೊಲಸಾಗಿದೆ, ಲಿವರ್ನಲ್ಲಿ ತುಂಬ ಟಾಕ್ಸಿಕ್ ತುಂಬಿಕೊಂಡಿದೆ. ಯಾಕೆ ಅಂತೇಳಿದ್ರೆ ನಾವು ತೆಗೆದುಕೊಳ್ತಕ್ಕಂಥ ಎಲ್ಲ ರಾಸಾಯನಿಕ ಔಷಧಿಗಳು ಅವುಗಳ ಆ ಒಂದು ಕೆಟ್ಟ ಪ್ರಭಾವ ಅದು ಲಿವರ್ ಮೇಲೆ ಆಗಿರುತ್ತದೆ. ಲಿವರ್ ಏನು ಮಾಡುತ್ತೆ, ಸಾಧ್ಯವಾದಷ್ಟು ಕೆಮಿಕಲ್ಗಳನ್ನು ಹಿಡಿದಿಟ್ಕೊಳ್ಳಿಕ್ಕೆ, ಶರೀರದಿಂದ ಆ ಒಂದು ಕೆಮಿಕಲನ್ನು ಮುಕ್ತಗೊಳಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತದೆ. ಏನೇ ವಿಷಕಾರಿಯಾಗಿರ್ತಕ್ಕಂಥ ಅಂಶ ಬಂದರೆ ಸಾಕು, ಲಿವರ್ ಅದನ್ನು ತನ್ನೊಳಗಡೆ ಹಿಡಿದಿಟ್ಕೊಳ್ತದೆ. ಹಾಗಿದ್ರೆ ಲಿವರ್ ಏನಾಯಿತು ಅಂದರೆ ನಮ್ಮ ರಕ್ಷಣೆಗಾಗಿ ತಾನೇ ವಿಷವನ್ನು ಹಿಡಿದಿಟ್ಕೊಳ್ತಕ್ಕಂಥ ಒಂದು ಆಪದ್ ಬಾಂಧವ ಅಂತಲೇ ಹೇಳ್ಬೋದು ಲಿವರ್ಗೆ. ಅಂದರೆ ತನ್ನನ್ನೇ ತಾನು ವಿಷದಿಂದ ತುಂಬಿಕೊಳ್ತದೆ, ಆದರೆ ಶರೀರವನ್ನು ವಿಷದಿಂದ ಮುಕ್ತಗೊಳಿಸ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ಲಿವರ್ ಮಾಡ್ತದೆ. ನೋಡಿ, ಎಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ಲಿವರ್ ನಮ್ಮ ಜೀವಕ್ಕೆ ರಕ್ಷಣೆಯನ್ನು ಒದಗಿಸ್ತದೆ ಅಂತಕ್ಕಂಥದ್ದನ್ನು. ಹಾಗಾಗಿ ನಾವೇನೇ ಇಂಗ್ಲೀಷ್ ಮೆಡಿಸನ್ ತೊಗೊಂಡ್ರು ಕೂಡ ಆ ಇಂಗ್ಲೀಷ್ ಮೆಡಿಸನ್ ಅಂತಕ್ಕಂಥದ್ದು ಒಂದೇ ಸರಿ ಬ್ಲಡ್ಡಿಗೆ ಸೇರಲ್ಲ, ಅದನ್ನು ಲಿವರ್ ತಡೆ ಹಿಡಿತದೆ. ಇದ್ಯಾವುದೋ ಹೊಸ ಕೆಮಿಕಲ್ ಬಂತಲ್ಲ, ಇದರಿಂದ ದೇಹಕ್ಕೆ ತುಂಬ ತೊಂದರೆ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ತಡೆ ಹಿಡಿತದೆ. ಆವಾಗ ಏನು ಮಾಡ್ತಾರೆ ಡಾಕ್ಟ್ರುಗಳು, ಸ್ವಲ್ಪ ಡೋಸೇಜ್ ಜಾಸ್ತಿ ಕೊಡ್ತಾರೆ. ಆವಾಗ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಹಿಡಿತದೆ. ಅದು ಸಾಧ್ಯವಾಗದೇ ಇದ್ದಾಗ ಸ್ವಲ್ಪ ಪ್ರಮಾಣದಲ್ಲಿ ಆ ಕೆಮಿಕಲ್ಲು ಲಿವರಿಂದ ಆಚೆ ಬರುತ್ತೆ. ಅದನ್ನೇ ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ ಫಸ್ಟ್ ಪಾಸ್ ಎಫೆಕ್ಟ್ ಅಂತ ಕರೀತಾರೆ. ಅಂದರೆ ಈಗ ಒಂದು ಟ್ರಾಫಿಕ್ ಸಿಗ್ನಲಲ್ಲಿ ಎರಡು ಜನ ಬಂದರೆ ಟ್ರಾಫಿಕ್ ಪೊಲೀಸರು ಏನು ಮಾಡ್ತಾರೆ, ಹಿಡಿತಾರೆ ಕರೆಕ್ಟಾಗಿ. ಒಂದೇ ಸರಿಗೆ ಹತ್ತು ಜನ ಬಂದರೆ ಹಿಡಿಲಿಕ್ಕಾಗ್ತದ? ಅವ್ರ ಕೈಲಿ ಹಿಡಿಲಿಕ್ಕಾಗಲ್ಲ. ಅವಾಗ ಏನಾಗ್ತದೆ, ಅದರಲ್ಲಿ ಸ್ವಲ್ಪ ಜನ ತಪ್ಪಿಸ್ಕೊಂಡು ಹೋಗ್ತಾರೆ. ಹಾಗೆ ಲಿವರ್ನಿಂದ ತಪ್ಪಿಸಿಕೊಂಡು ಹೋಗ್ತಕ್ಕಂಥ ಕೆಮಿಕಲ್ಲೇ ಆ ಒಂದು ಮಾ ಆಧುನಿಕ ವೈಜ್ಞಾನಿಕ ಪದ್ಧತಿಯಲ್ಲಿ ಫಸ್ಟ್ ಪಾಸ್ ಎಫೆಕ್ಟ್ ಅಂತ ಕರೆಸ್ಕೊಳ್ತದೆ. ಹೀಗೆ ಹೋಗಿರ್ತಕ್ಕಂಥ ಆ ಒಂದು ಔಷಧಿ ಶರೀರದ ಮೇಲೆ ಹಲವಾರು ಪ್ರಭಾವಗಳನ್ನು ಬೀರ್ತದೆ. ಆದರೆ ಸಾಧ್ಯವಾದಷ್ಟು ಲಿವರ್ ಹಿಡಿದಿಟ್ಕೊಂಡು ಹಿಡಿದಿಟ್ಕೊಂಡು ಆಹಾರದಿಂದ ಬಂದಿರತಕ್ಕಂಥ ಕೆಮಿಕಲ್ ಆಗಿರ್ಬೋದು, ಔಷಧಿಯಿಂದ ಬಂದಿರತಕ್ಕಂಥ ಕೆಮಿಕಲ್ ಆಗಿರ್ಬೋದು, ಎಲ್ಲವನ್ನು ತುಂಬಿಟ್ಕೊಂಡು ತುಂಬಿಟ್ಕೊಂಡು ಲಿವರ್ನಲ್ಲಿ ಫ್ಯಾಟ್ ಡೆಪಾಸಿಟ್ ಆಗ್ತದೆ. ಆ ಲಿವರ್ ಕೆಮಿಕಲೇಟೆಡ್ ಆಗಿ ಲಿವರ್ ಸೊರಸಿಸ್, ಅಲ್ಸರೇಟಿವ್ ಕೊಲೈಟಿಸು ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ಬರ್ತವೆ. ಪೆಪ್ಟಿಕ್ ಅಲ್ಸರು, ಲಿವರ್ ಸೊರಸಿಸ್ ಅಂತ ಹೇಳಿದ್ರೆ ಭಾಳ ಈ ಫ್ಯಾಟಿ ಲಿವರ್ನ ನೆಕ್ಸ್ಟ್ ಸ್ಟೇಜ್ ಅದು, ಅದು ಭಾಳ ಡೇಂಜರಸ್ ಸಮಸ್ಯೆ ಅದು. ಲಿವರ್ ಕ್ಯಾನ್ಸರ್ ಬರ್ತದೆ. ಹೀಗೆ ಈ ಒಂದು ಸಮಸ್ಯೆಯಿಂದ ನಾವು ಪಾಲ್ ಪಾರಾಗಬೇಕು ಅಂತ ಹೇಳಿದ್ರೆ ಆತ್ಮೀಯರೇ, ನಾವು ಮಾಡಬೇಕಾಗಿರೋದಿಷ್ಟೇ, ಲಿವರ್ನ ಸ್ವಚ್ಛ ಮಾಡಿಕೊಳ್ಳಿಕ್ಕೆ ಅಟ್ಲೀಸ್ಟ್ ಒಂದು ವರ್ಷದಲ್ಲಿ ಮೂರು ತಿಂಗಳಾದರೂ ನಾವು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಕುಡಿಬೇಕು. ವರ್ಷದಲ್ಲಿ ಮೂರು ತಿಂಗಳು ಇದಿಷ್ಟು ಮಾಡಿದ್ರೆ ಸಾಕು, ಲಿವರ್ ಸ್ವಚ್ಛ ಇರ್ತದೆ. ಲಿವರ್ ಸ್ವಚ್ಛ ಇದ್ದರೆ ನಮ್ಮ ಜೀವನ ಸ್ವಚ್ಛ ಇರ್ತದೆ. ಯಾಕಂದರೆ ಶರೀರದ ಶಕ್ತಿ ಕೇಂದ್ರ ಲಿವರ್. ಲಿವರು ನಮ್ಮ ಮೆಟಾಬಲಿಕ್ ರೇಟನ್ನು ಕಂಟ್ರೋಲ್ ಮಾಡ್ತದೆ. ಲಿವರ್ ನಮ್ಮ ಶರೀರದಲ್ಲಿ ಸರ್ಕ್ಯುಲೇಷನ್ ಕಂಟ್ರೋಲ್ ಮಾಡ್ತದೆ. ಲಿವರ್ ನಮ್ಮ ಶರೀರದಲ್ಲಿ ಸೆನ್ಸರಿ ಆರ್ಗನ್ಸನ್ನು ಕಂಟ್ರೋಲ್ ಮಾಡ್ತದೆ. ಶರೀರದ ಸಂಪೂರ್ಣವಾಗಿರ್ತಕ್ಕಂಥ ಶಕ್ತಿ ಸಂಚಾರಕ್ಕೆ ಮೂಲ ಶಕ್ತಿ ಕೇಂದ್ರವೇ ನಮ್ಮ ಲಿವರ್ ಆಗಿರ್ತದೆ. ಹಾಗಾಗಿ ಲಿವರ್ ವೀಕ್ ಆಯ್ತು ಅಂತ ಹೇಳಿದ್ರೆ ಆಯಸ್ಸು ಕಡಿಮೆ ಆಗ್ತದೆ, ದೇಹದ ಒಂದು ಶಕ್ತಿ ಕಡಿಮೆ ಆಗ್ತಾ ಬರ್ತದೆ, ದೇಹದಲ್ಲಿ ಸುಸ್ತು, ಆಯಾಸ, ತುಂಬ ತೊಂದರೆ ಅನುಭವಿಸ್ತಾ ಇರ್ತೇವೆ. ಕಣ್ಣುರಿ, ಕಾಲುರಿ, ಆಮೇಲೆ ಬಿ ಪಿ, ಶುಗರು, ಆಮೇಲೆ ಅರ್ಥ್ರೈಟಿಸ್ಸು, ಬೆನ್ನು ನೋವಿನ ಸಮಸ್ಯೆ, ಚರ್ಮದ ವ್ಯಾಧಿಗಳು, ಒಂದ ಎರಡು ಹೆಸರಿಸ್ತಾ ಹೋದರೆ ಸಂಪೂರ್ಣವಾಗಿ ನೂರಕ್ಕೆ ತೊಂಬತ್ತೈದು ಪರ್ಸೆಂಟ್ನಷ್ಟು ಕಾಯಿಲೆ ಲಿವರ್ನ ತೊಂದರೆಯಿಂದನೇ ಬರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ಸರಿಯಾಗಿ ತಿಳ್ಕೊಬೇಕು. ಲಿವರ್ ಅಂತಕ್ಕಂಥದ್ದು ಇದು ನಮ್ಮ ಅದ್ಭುತವಾಗಿರ್ತಕ್ಕಂಥ ಆರೋಗ್ಯದ ಮಿತ್ರ ಅಂತಲೇ ಹೇಳ್ಬೋದು. ಈ ಲಿವರ್ ಕೆಟ್ಟೋಯ್ತು ಅಂತೇಳಿದ್ರೆ ಸಂಪೂರ್ಣವಾಗಿ ನಮ್ಮ ಜೀವನನೇ ಕೆಟ್ಟೋಗುತ್ತೆ. ಅದಕ್ಕಾಗಿ ಲಿವರ್ ಸ್ವಚ್ಛತೆಗಾಗಿ ಒಂದು ಗ್ಲಾಸ್ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ಹೇಗೆ ಮಾಡಬೇಕು? ನಾಲ್ಕರಿಂದ ಐದು ಬೆಟ್ಟದ ನೆಲ್ಲಿಕಾಯನ್ನು ಸ್ವಲ್ಪನೇ ನೀರು ಹಾಕಿ ಮಿಕ್ಸರ್ಗೆ ಹಾಕಬೇಕು. ಅದು ಪೇಸ್ಟ್ ಥರ ಆಗುತ್ತೆ, ಈ ಚಟ್ನಿ ಥರ ಆಗುತ್ತೆ. ಅದನ್ನು ಬಟ್ಟೆಗೆ ಹಾಕಿ ಹಿಂಡಬೇಕು. ಅದೊಂದು ಅರ್ಧ ಗ್ಲಾಸು, ಸ್ವಲ್ಪ ಕಾಲು ಗ್ಲಾಸು ಜ್ಯೂಸ್ ಆಗ್ತದೆ. ನಾಲ್ಕರಿಂದ ಐದು ಬೆಟ್ಟದ ನೆಲ್ಲಿಕಾಯಿ ಒಬ್ಬರಿಗೆ ಅದೆಷ್ಟು ಬರ್ತದಲ್ಲ ಅಷ್ಟು ಜ್ಯೂಸು ಅದರ ಜೊತೆಗೆ ಮಿಕ್ಸ್ ಮಾಡ್ಕೋಬೇಕು ನೀರನ್ನು ಒಂದು ಗ್ಲಾಸ್ ಆಗುವಷ್ಟು. ಅದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಆರು ಗಂಟೆಗೆ ಸೇವಿಸಬೇಕು. ಅದರಲ್ಲಿ ಸ್ವಲ್ಪ ಸೈಂಧವ ಲವಣವನ್ನು ಬೆರೆಸ್ಕೋಬೇಕು. ಹೀಗೆ ವರ್ಷಕ್ಕೆ ಅದೊಂದು ಸೀಸನ್ ಬರುತ್ತೆ. ಆ ಸೀಸನ್ನಲ್ಲಿ ಬೆಟ್ಟದ ನೆಲ್ಲಿಕಾಯಿದೇ ಒಂದು ಸೀಸನ್ ಬರ್ತದೆ. ಆ ಸೀಸನಲ್ಲಿ ಮೂರು ತಿಂಗಳು ಕುಡಿದ್ರೆ ವೇಟ್ ಲಾಸ್ ಆಗುತ್ತೆ, ಬಿ ಪಿ ಶುಗರ್ ಹೊರಟೋಗುತ್ತೆ, ಕಿಡ್ನಿ ಸಮಸ್ಯೆ ಬರಲ್ಲ, ಲಿವರ್ ಸಂಪೂರ್ಣವಾಗಿ ಸ್ವಚ್ಛ ಆಗುತ್ತೆ. ಲಿವರ್ ಸ್ವಚ್ಛ ಆಯಿತು ಅಂತ ಹೇಳಿದ್ರೆ ಎಲ್ಲ ಸೆನ್ಸರಿ ಆರ್ಗನ್ಸ್ಗಳು ಎಲ್ಲ ಅವು ಒಂದಷ್ಟು ಏನಂತ ಹೇಳಿದ್ರೆ ಇನ್ವ್ಯಾಲೆಂಟ್ರಿ ಆರ್ಗನ್ಸ್ ಅಂತ ಇರ್ತವೆ ಶರೀರದೊಳಗಡೆ, ಅವೆಲ್ಲವೂ ಕೂಡ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತವೆ. ಲಿವರಿಂದನೇ ನಮಗೆ B P, sugar, arthritis, cholesterol, ಹಾರ್ಟಿಗೆ ತೊಂದರೆ, ಕಿಡ್ನಿಗೆ ತೊಂದರೆ ಬರ್ತಕ್ಕಂಥದ್ದು. ಅದಕ್ಕೆ ಲಿವರ್ನ ಸ್ವಚ್ಛವಾಗಿ ಇಟ್ಕೊಳ್ಳಿಕ್ಕೆ ಈ ಜ್ಯೂಸನ್ನು ಬಳಸಿ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ವಿಶೇಷ ಸೂಚನೆ, ಎಲ್ಲೂ ಗುಣ ಆಗದಿರ್ತಕ್ಕಂಥ ಕಠಿಣ ಕಾಯಿಲೆಗಳಿಂದ ಬಳಲ್ತಾ ಇದ್ದರೆ ಅದಕ್ಕೆ ನಮ್ಮ ಆಶ್ರಮದಲ್ಲಿ ಚಿಕಿತ್ಸೆ ಮತ್ತು ಪರಿಹಾರ ಇದೆ. ನಾವು ಹೇಳುವ ಪಥ್ಯ ಸರಿಯಾಗಿ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕಾಯಿಲೆಗಳಿಂದ ನೀವು ಮುಕ್ತರಾಗ್ಬೋದು. ಜೊತೆಗೆ ಪಿ ಯು ಸಿ ಓದಿರೋ ಮಕ್ಕಳಿಗೆ ನಾವು ಡಿಗ್ರಿ ಓದಿಸ್ತೇವೆ ಉಚಿತವಾಗಿ. ಅಂತಹ ಒಂದು ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು, ಓದಲಿಕ್ಕೆ ದುಡ್ಡು ಇಲ್ಲದೆ ತುಂಬ ಸಮಸ್ಯೆ ಇರ್ತಕ್ಕಂಥವ್ರು ನಮ್ಮ ಆಶ್ರಮಕ್ಕೆ ಸಂಪರ್ಕ ಮಾಡ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.